ದೊಡ್ಡ ಮಹಾಯೋಗಿನಿ ಅಕ್ಕ ಮಹಾದೇವಿ. ಬಸವಾದಿ ಶರಣರನ್ನು ತಿಳ್ಕೊಳ್ಳೋದಷ್ಟು ಸರಳ ಅಲ್ಲ ಅಂತಾರೆ. ಶರಣರ ನೆಲೆಗಳನ್ನು ಶರಣರ ನೆಲೆಗಳನ್ನು ಅರಿವಾಡೆಯನ್ನಳವೇ ಹರಿಯಾಜ ಸುರರಿಗಳವಲ್ಲ, ಹರಿಯಾಜ ಸುರರೇಗಳವಲ್ಲವೆಂದೆನಲು ವರೆದೆ ನಾನವರ ಕೃಪೆಯಿಂದ. ಶರಣರ ನಿಲುವು ತಿಳ್ಕೊಳ್ಬೇಕಾದ್ರೆ ಹರಿಯಜ ಸುರಾದಿಗಳಿಗೆ ಸಾಧ್ಯ ಇಲ್ಲ ಅಂತ, ಇನ್ನು ನಮ್ಗೆ ಹೆಂಗೆ ಸಾಧ್ಯಪ್ಪ ಅಂತ ಮಹಾಯೋಗಿನಿ ಅಕ್ಕ ಮಹಾದೇವಿ ಹೇಳ್ತಾರೆ. ಅಂಥ ಮಹಾತಾಯಿ ಹೇಳ್ತಾರೆ, ದೇವಲೋಕದವರಿಗೆ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೆ ಬಸವಣ್ಣನೇ ದೇವರು, ಮೇರುಗಿರಿ ಮಂದಾರಗಿರಿದವರಿಗೆಲ್ಲರೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನಯ್ಯ ನಿಮ್ಮಾಣೆ ಎನಗೆಯು ನಿಮಗೆಯು ಬಸವಣ್ಣನೇ ದೇವರು ಅನ್ನುವಂಥ ಮಾತು ಅಕ್ಕ ಮಹಾದೇವರು ಹೇಳ್ತಾರೆ. ಎಂಥ ಮಾತು ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ? ಅಕ್ಕಮದಕ್ಕಿಂತ ಶಾಣ್ಯರೇನು ಈ ಮಾತಾಡೋರೆಲ್ಲ? ಅಕ್ಕಮದಕ್ಕಿಂತ ಶಾಣ್ಯರ? ಅವ್ರಕ್ಕಿಂತ ದೊಡ್ಡ ಯೋಗಿಗಳ ಇವರು? ಏನೇನು ತ್ಯಾಗ ಮಾಡಿದಾರಾ? ಬೆಳ್ಳಿ ಬಂಗಾರ ತ್ಯಾಗ ಮಾಡಿದಾರಾ? ಒಳ್ಳೆ ಉಡುಗೊರೆ ತ್ಯಾಗ ಮಾಡಿದಾರಾ? ಒಳ್ಳೆ ಬಿಲ್ಡಿಂಗ್ ತ್ಯಾಗ ಮಾಡಿದಾರಾ? ಐಷಾರಾಮ್ ಜೀವನ ತ್ಯಾಗ ಮಾಡಿದಾರಾ? ಹೇಳಿ, ಏನೂ ಇಲ್ಲ. ಅಕ್ಕ ಮಹಾದೇವಿ ಮೇರು ಸದೃಶ ಮಹಾವೀರ ವಿರಾಗಿಣಿ ಮಹಾಯೋಗಿ ಅವರು ಹೇಳ್ತಾರೆ. ಅವ್ರ ಮಾತನ್ನು ಮನ್ನಿಸ್ಬೇಕು ನಾವು, ಅವ್ರ ಮಾತನ್ನು ಮನ್ನಿಸ್ಬೇಕು, ಗೌರವಿಸ್ಬೇಕು. ನಾವು ಹಂಗೆ ತಿಳ್ಕೊ. ಅಲ್ಲಮ ಪ್ರಭುದೇವಿ ಅಂತಾರೆ ಮಹಾಗುರು ಬಸವಣ್ಣವ್ರ ಬಗ್ಗೆ ಅದ್ಭುತವಾದಂಥ ಮಾತನಾಡ್ತಾರೆ. ಬಸವಣ್ಣ ನಿಜವಾದ ವಿಶ್ವಗುರು, ಜಗದ್ಗುರು, ಮಹಾಗುರು. ನಾನು ಮಹಾಗುರು ಅಂತ ಕರಿತೇನೆ. ವಿಶ್ವಕ್ಕಿಂತಲೂ ಮಹಾ ಬಹಳ ದೊಡ್ಡದು, ಜಗತ್ತಿಗಿಂತ ಮಹಾ ದೊಡ್ಡದು, ವಿಶ್ವಕ್ಕಿಂತಲೂ ಮಹಾ ದೊಡ್ಡದು. ಅದಕ್ಕೆ ಮಹಾಗುರು ಅಂದರೆ ಎಲ್ಲ ಬಯಲಿಗೂ ಬ್ರಹ್ಮಾಂಡಕ್ಕೂ ಮೀರಿದಂಥ ಪದ ಅದು. ಮಹಾ ಘನ, ಜಗತ್ತನ್ನು ಒಳಗೊಂಡಂಥದ್ದು, ವಿಶ್ವವನ್ನೇ ಒಳಗೊಂಡಂಥ ಸತ್ಯ ಯಾವುದು ಅದಕ್ಕೆ ಮಹಾ ಅಂತ ಕರೀತಾರೆ. ಭಾಳಷ್ಟು ಜನ ಧರ್ಮಗುರು ಧರ್ಮಗುರು ಆಟೋ ನಾನು ಹಂಗೆ ಅಂತಿದ್ದೆ ಮೊದಲು. ಅವರು ವಿಶಾಲವಾದ ಆಳವಾದ ಆಳವಾದ ಬಸವಣ್ಣನ ಬಗ್ಗೆ ಅಧ್ಯಯನ ಮಾಡ್ದಂಗೆ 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 ಅಬ್ಬಬ್ಬಬ್ಬ ಏನು ಆಳದಪ್ಪ ಇದು, ಏನು ಆಳದು, ಅದು ಮಹಾ, ಆಚೆಗೆ ಏನೂ ಇಲ್ಲ, ಮಹಾ ಆಚೆಗೆ ಏನೂ ಇಲ್ಲ, ಅದು ಮಹಾಘನ. ಅದಕ್ಕೆ ಮಹಾಗುರು ಅನ್ನೋ ಶಬ್ದವನ್ನು ನಾನು ಆಯ್ಕೆ ಮಾಡಿಕೊಂಡಿದ್ದು. ಮಹಾಗುರು ಬಸವೇಶ್ವರ ಅಂತ ನಾನು ಬಳಸ್ತೇನೆ ಹೊರತು ಬೇರೆ ಬಳಸಲ್ಲ. ಇದು ನಾವು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಸುಮ್ಮನೆ ಅವ್ರು ಅಂತಾರಂದಕ್ಕೆ ಅವರೇ ಹಿಂಗೆ ಅಂತಾರ್ರಿ ಅಂತ ಸಂಕುಚಿತ ಭಾವನೆ ತಿಳ್ಕೊಬಾರ್ದು. ಆಳ ಏನು ಅಂತ ಅರ್ಥ ಮಾಡಿ.
ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಶಿವಗುರುವೆಂದು ಬಲ್ಲಾತನೇ ಗುರು. ಯಾರು ಗುರುವಪ್ಪ? ಪರಾತ್ಪರ ವಸ್ತುನೇ ಗುರುವಾಗಿ ಬಂದಿದ್ದಾನೆ ಅಂತ ಯಾರು ತಿಳ್ಕೊತಾರೋ ಅವರು ಮಾತ್ರ ಗುರುವಾಗ ಸಾಧ್ಯ. ಗುರು ಅಂತ ಮನುಷ್ಯರಿಗೆ ತಿಳಿತಾರೆ ಭಾಳ ಜನ. ಗುರು ಅಂದ್ರೆ ಮನುಷ್ಯ, ಅವ್ರ ಜೊತೆ ವ್ಯವಹಾರ ಮಾಡ್ತಾರೆ, ತಕರಾರು ಮಾಡ್ತಾರೆ, ಕುಡಿತಕ್ಕೂ ವ್ಯವಹಾರ ಮಾಡ್ತಾರೆ, ಹೆಚ್ಚು ಕಡಿಮೆ ಬಿಟ್ಟು ಬಿಡ್ತಾರೆ. ಗುರು ನಿಂದೆ ಮಾಡೋರು ಇದ್ದಾರೆ, ಪತ್ರಿಕೆಯಲ್ಲಿ ತೆಗಳೋರು ಇದ್ದಾರೆ. ಇವೆಲ್ಲ ಗುರು ಶಿಷ್ಯ ಸಂಬಂಧ ಅಲ್ಲ ಇದು. ಗುರು ಅಂದರೆ ಪರಾತ್ಪರ ವಸ್ತು, ದೇವನು ನಂಬಿದ ನಂತರ ದೇವಂತೇ ಭಾವಿಸ್ಬೇಕೇ ಹೊರತು ಯಾವ ಕಾರಣಕ್ಕೂ ಅಲ್ಲಿ ತಾರತಮ್ಯ ಅನುಮಾನ ಇರಬಾರ್ದು. ಗುರು ಅಷ್ಟೇ ಪ್ರಾಮಾಣಿಕವಾಗಿರಬೇಕು ಮತ್ತು ವಂಚಕನಾಗಿರಬಾರ್ದು. ಗುರು ಆದರೂ ಕೂಡ ಅಷ್ಟು ನೋಡಿನೇ ಗುರುವನ್ನು ಮಾಡಿಕೊಳ್ಬೇಕು. ವ್ಯವಹಾರ ಗುರುವನ್ನು, ಸಮಯ ಸಾಧಕ ಗುರುವನ್ನು ಗುರು ಅಂತ ತಿಳಿಬಾರ್ದು. ಮ್ಯಾಲ ತೋರಿಕೆ ಒಂದು ಒಳಗಿರುವಿಕೆ ಇದ್ದವರು ಗುರು ಆಗಲ್ಲ. ಅದಕ್ಕೆ ಅವ್ರು ಹೇಳಿದರು, ಶಿವ ಗುರುವೆಂದು ಬಲ್ಲ ಆತನೇ ಗುರು, ಪರಾತ್ಪರ ವಸ್ತುನೇ ಗುರು. ಆ ವಸ್ತುನೇ ಲಿಂಗ ಆಗಿ ಬಂದಿದೆ ಗುರುವಿನಿಂದ ಕರಸ್ಥಲಕ್ಕೆ. ಶಿವನೇ ಪರವಸ್ತುನೇ ಗುರುವಾಗಿ ಬಂದಿದೆ. ನಿರಾಕಾರ ಶಿವ ನಾವು ಹೇಳೋದು, ನಿರಾಕಾರ ಆಕಾರ ಇಲ್ಲ. ಶಿವ ಪಾರ್ವತಿಯಲ್ಲಿ ಇರುವಂಥ ಚೈತನ್ಯ ಕೂಡ ಅದೇ ಇರೋದು. ಶಿವ ಧ್ಯಾನ ಮಾಡೋದು ಆ ನಿರಾಕಾರ ಶಿವನಿಗೆ. ಎಲ್ಲರೂ ಕೂಡ ಆ ವಸ್ತು ಇನ್ನೊಂದಿದೆ, ಆ ಒಂದು ವಸ್ತು ಲಿಂಗವಾಗಿ ಬಂದಿದೆ. ಇದು ಬರೀ ಲಿಂಗ ಅಲ್ಲ, ಗುರು ಮನುಷ್ಯ ಅಲ್ಲ. ಗುರುವೆಂದು ಭಾವಿಸಿ ನರನೆಂದು ಜರಿದಳೆ ಹರನ ಕೃಪೆ ತಪ್ಪುತ್ತದೆ ಅಂತ ಸರ್ವಜ್ಞ ಹೇಳ್ತಾನೆ. ಅದೇ ರೀತಿ ಲಿಂಗ ಅಂತ ಭಾವಿಸಿದ ನಂತರ ಗುರುವ ನರನೆಂದಡೆ ಹರನ ಶಿಲೆ ಎಂದಡೆ, ನೋಡಿ ಇದು ನರಕ ತಪ್ಪೋದಿಲ್ಲ ಅಂತ ಹೇಳ್ತಾರೆ. ಇಷ್ಟು ಲಿಂಗ, ಪ್ರಾಣಲಿಂಗ, ಭಾವಲಿಂಗ ಏನದಾವ, ಈ ಲಿಂಗ ಅನ್ನುವಂಥ ವಸ್ತು ಕೂಡ ಆ ಪರವಸ್ತುನೇ ಆಗಿದ್ದು. ಶಿವ ಜಂಗಮವೆಂದು ಬಲ್ಲಾತನೇ ಗುರು. ಶಿವ ಆ ತತ್ವಬೋಧೆ ಮಾಡುವಂಥ ಜಂಗಮ ಕೂಡ ಗುರುನೇ. ಜಂಗಮ ಅಂದರೆ ಜಾತಿ ಅಲ್ಲ, ತಾನೇ ಶಿವನಾಗಿ ನಿಂತ ತಮ್ಮ ಮಹಾಶರಣರು ಚರಿಸುವ ಕಾಲಕ್ಕೆ ಜಂಗಮ ಅನಿಸ್ಕೊಳ್ತಾರೆ. ಚರಿಸಿ ಲೋಕೋದ್ಧಾರ ಮಾಡೋ ಕಾಲಕ್ಕೆ ಜಂಗಮ ಅನಿಸ್ಕೊಳ್ತಾರೆ. ಇದು ನಾವು ಸರಿಯಾಗಿ ತಿಳ್ಕೊಬೇಕು. ಜಂಗಮ ಅಂದ್ರೆ ಮಾನವನಲ್ಲ, ಅದು ನಡೆದಾಡುವ ದೇವರು. ಆ ವಸ್ತು ದೇವಸ್ವರೂಪನೇ, ಪರವಸ್ತುವೇ ಅಂತ ಯಾರು ತಿಳ್ಕೊತಾರೋ ಅಂಥವ್ರನ್ನ ಗುರು ಅಂತ ತಿಳಿಬೇಕಂತ. ಶಿವಪ್ರಸಾದವೆಂದು ಬಲ್ಲಾತನೇ ಗುರು. ಶಿವಪ್ರಸಾದ ಅಂದರೆ ಜ್ಞಾನ ಪ್ರಸಾದ. ಆ ಜಂಗಮ ಕೊಡುವಂಥ ಜ್ಞಾನ ಏನಿದೆಯಲ್ಲ ಪ್ರಸಾದ, ಪರಿಶುದ್ಧವಾದಂಥ ನಡೆ ನುಡಿ ತತ್ವಜ್ಞಾನ, ಇದು ಪ್ರಸಾದ. ಅದು ಪರವಸ್ತುನೇ ಅಂತ ಸ್ವೀಕರಿಸಬೇಕು. ಹಿಂಗೆ ಯಾರು ತಿಳಿತಾರೋ ಅವರು ಮಾತ್ರ ಗುರು. ಆ ಪ್ರಸಾದ ಅಂದರೆ ಜ್ಞಾನ ಪ್ರಸಾದದಿಂದ ಆಚರಿಸುವಂಥ ಆಚರಣೆಗಳೇನದಾವೆ, ಅದು ಕೂಡ ಶಿವ ಆಚಾರವೆಂದು ಬಲ್ಲಾತನೇ ಗುರು. ನಮ್ಮ ಅಂಗದೊಳಗೆ ನಾವು ಮಾಡುವ ಕ್ರಿಯೆಗಳೆಲ್ಲವೂ ಏನು ಸತ್ಯ ಶುದ್ಧವಾದ ಕ್ರಿಯೆಗಳಿದ್ದು ಅಂದರೆ ಆ ಕ್ರಿಯೆಗಳೆಲ್ಲವೂ ದೇವರೇ, ಆ ಕ್ರಿಯೆಗಳೆಲ್ಲವೂ ಲಿಂಗವೇ, ಆ ಕ್ರಿಯೆಗಳೆಲ್ಲವೂ ಶಿವೇ ಅಂತ ತಿಳ್ಕೋಬೇಕು. ಸತ್ಯ ಸದಾಚಾರ ಎಲ್ಲವೂ ಶಿವಸ್ವರೂಪನೇ. ಈಗ ಯಾರಿಗೆ ಬೇಕಾಗಿಲ್ಲ ಸತ್ಯ ಸದಾ ರೊಕ್ಕ ಗಳಿಸೋದು ಬೇಕಾಗೈತಿ. ಈಗ ಬರೀ ಹಣ ಹೆಂಗೆ ಗಳಿಸ್ಬೇಕು, ದುಡ್ಡು ಹೆಂಗೆ ಗಳಿಸ್ಬೇಕು, ತೋರಿಕೆ ಇರೋದೇ ಬೇರೆ, ಒಳಗಿರೋದೇ ಬೇರೆ. ಇಂಥ ನಮ್ಮ ಸಣ್ಣ ಮನಸ್ಸುಗಳು ತೊಡೆದಾಕಬೇಕು. ನಾವು ಏನು ಮ್ಯಾಲೆ ನುಡಿತೀವಿ ಅದು ಕರೆಕ್ಟ್ ಇರಬೇಕು, ಹಾಗೆ ನಮ್ಮ ಆಚರಣೆ ಇರಬೇಕು. ನಾವು ಯಾರನ್ನ ಹೆಂಗೆ ವರ್ತಿಸ್ತೀವಿ ಒಳಗೆ ಹಾಗೆ ಇರಬೇಕು. ಅದು ಒಳಗಿರೋದೇ ಬೇರೆ, ಮ್ಯಾಲೆ ತೋರಿಕೆನೇ ಬೇರೆ ಇದ್ರೆ ಅದು ಆಚಾರ ಆಗೋದಿಲ್ಲ. ಸತ್ಯ ಸದಾಚಾರ ಏನಿದೆ ಆ ಜ್ಞಾನ ಪ್ರಸಾದದಿಂದ ಹೊರಹೊಮ್ಮುವಂಥ ಆಚಾರವೇ ದೇವರು, ಲಿಂಗ, ಶಿವ. ಇಂತಿ ಪಂಚವಿಧವು ಯಾವುದು? ಗುರು, ಲಿಂಗ, ಜಂಗಮ, ಪ್ರಸಾದ ಮತ್ತು ಆಚಾರ. ಇಂತಿ ಪಂಚವಿಧವು ಏನು ಎಲ್ಲವೂ ಕೂಡ ಇವು ಪಂಚವಿಧವು ಪಂಚಬ್ರಹ್ಮವೆಂದರಿದ ಮಹಾಮಹಿಮ. ಪಂಚಬ್ರಹ್ಮ ಅಂದರೆ ಪರವಸ್ತು ಸ್ವರೂಪಿ. ಇವು ಮೂರು ಕೂಡ ಅವನೇ ಅಂತ ಈ ಐದು ಕೂಡ ಅವೇ ಅಂತ ಯಾರು ತಿಳ್ಕೊತಾರೋ ಮಹಾಮಹಿಮ ಅದು ತಿಳ್ಕೊಂಡವರು ಬಸವಣ್ಣವರು ಮಾತ್ರ. ಇಂತಿ ಪಂಚವಿಧವು ಪಂಚಬ್ರಹ್ಮವೆಂದು ಅರುಹಿದ ಮಹಾಮಹಿಮ ಸಂಗನ BASAVANNA. ನನಗೆ ಗುರು, ನಿಮಗೆ ಗುರು, ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ ಅಂಥೇಳಿ ಮಹಾಯೋಗ ವ್ಯೋಮಕಾಯ ಅಲ್ಲಂ ಪ್ರಭುದೇವರೇ ಘೋಷಣೆ ಮಾಡಿ ಹೋಗಿದ್ದಾರೆ. ಇನ್ನು ಬೇರೆ ಹೇಳೋದ ಅವಶ್ಯಕತೆ ಏನಿದೆ? ಪ್ರಭುದೇವರಿಂದ ಸಾಮಾನ್ಯರ ಬೈಲು ಕಾಯರಿ. ಬೈಲು ಬೈಲು ಅಂದರೆ ಎಲ್ಲ ಅಂಗದ ಗುಣ ಅಳಿಸಿಕೊಂಡು ನಿಜವಾದ ಜಂಗಮವಾಗಿ ಇಡೀ ಬ್ರಹ್ಮಾಂಡ, ಈ ಭಾರತ ದೇಶದ ಭರತಖಂಡವನ್ನು ಸುತ್ತಾಡಿದಂಥ ಮಹಾಚೇತನರು ಅಲ್ಲಮ ಪ್ರಭುದೇವರು. ಬೈಲು ಕಾಯ ಅವರ ಹೇಳ್ತಾರೆ ಬಸವನ ಬಗ್ಗೆ ಹಿಂಗೆ, ಎನಗೆಯ ಗುರು ನಿನಗೆಯ ಗುರು ಜಗವೆಲ್ಲಕ್ಕೂ ಗುರು ಕಾಣ ಗುಹೇಶ್ವರ. ದೇವರಿಗೆ ಹೇಳ್ತಾರೆ, ಸಾಮಾನ್ಯ ಎಲ್ಲ BASAVANNA ಅಂದರೆ ಅಂತ. ಹೀಗೆ ನಮಗೆ ಷಟ್ಸ್ಥಲ ತತ್ವಜ್ಞಾನ ಕೊಟ್ಟಿರುವಂಥ ಮಹಾಗುರು ಬಸವೇಶ್ವರರು ಮಾನವರಲ್ಲ. ಯಾವುದಾನೊಂದು ಭಕ್ತಿ ಬಸವಣ್ಣನದಯ್ಯ. ಇಲ್ಲಿ ಷಟ್ಸ್ಥಲ ತತ್ವಜ್ಞಾನ ಕೊಟ್ಟರು ಬೇರೆ ಯಾರೂ ಅಲ್ಲ, ಅದು ಬಸವಣ್ಣವ್ರ ನೇತೃತ್ವದೊಳಗೆ ಚನ್ನ ಬಸವಣ್ಣ ಆದರು, ಅದನ್ನು ಕ್ರಿಯಾಶಕ್ತಿ ಆದರು ಬಸವಣ್ಣರ ಆಶಯ. ಚನ್ನಬಸವಣ್ಣ, ಅಲ್ಲಂ ಪ್ರಭುದೇವರು, ಅಕ್ಕ ಮಹಾದೇವಿ, ಈ ಮಹಾನುಭಾವರು ಏನದಾರ ಇವರು ಈ ಲೋಕದ ಸತ್ಯ ತತ್ವಜ್ಞಾನವನ್ನು ಬೋಧಿಸುವಂಥ ಷಟ್ಸ್ಥಲ ತತ್ವಜ್ಞಾನ ಕೊಟ್ಟವರು. ಅದಕ್ಕಿಂತ ಯಾವ ಆಗಮದಲ್ಲಿ ಷಟ್ಸ್ಥಲ ಇಲ್ಲ, ಯಾವ ಪುರಾಣದಲ್ಲಿ ಷಟ್ಸ್ಥಲ ಬರೋದಿಲ್ಲ, ಯಾವ ವೇದಗಳಿಗೆ ಷಟ್ಸ್ಥಲ ಬರೋದಿಲ್ಲ. ಬೇರೆ ಜ್ಞಾನ ಇರ್ಬೋದು, ಮಾಡಿಕೊಳ್ರಿ, ಪರವಾಗಿಲ್ಲ. ಇದು ಏನು ತತ್ವಜ್ಞಾನ ಇದೆಯೋ, ಕೆಲವರು ಹೇಳ್ಬೋದು, ಇಲ್ರಿ ಆ ಶಾಸ್ತ್ರದಾಗ ಈ ಅವೆಲ್ಲ ಇದರಿಂದ ನಕಲು ಮಾಡ್ಕೊಂಡಿದ್ದು. ಯಾವುದರ ಬಂದರೂ ಇದರ ನಕಲೇ ಹೊರತು ಶರಣರ ನಕಲದು, ಅದು ವಾಸ್ತವ ಅಲ್ಲ. ಷಟ್ಸ್ಥಲ ತತ್ವಜ್ಞಾನ ಕೊಟ್ಟವರು 12 ಶತಮಾನದ ಶರಣರು. ಸೊಡ್ಡಳ ದೇವನು ಷಟ್ಸ್ಥಲ ತತ್ವವನ್ನು ಬಸವಣ್ಣಂಗೆ ಮೂರ್ತಿಯ ಮಾಡಿದನು ಅಂತ ಸೊಡ್ಡಳ ಬಾಸರಸ ಹೇಳ್ತಾರೆ.
ಈ ಷಟ್ಸ್ಥಳ ತತ್ವವನ್ನು ಕೊಟ್ಟವಂ ಬಸವಣ್ಣನಲ್ಲದೆ ಮತ್ತಾರ ಮಗನೇ ಅಂಥೇಳಿ ವೀರಶೈವ ಅಮೃತ ಪುರಾಣದಲ್ಲಿ ಬರ್ಕೊಂಡಾರ. ಗುಬ್ಬಿ ಮಲ್ಲಣ್ಣ ಹೇಳ್ತಾರೆ, ವೀರಶೈವ ಅಮೃತ ಪುರಾಣದಲ್ಲಿ ಹೇಳ್ತಾರೆ. ಮಗ್ಯ ಮಾಯಿದೇವರು ಹೇಳ್ತಾರೆ ಬಸವಣ್ಣ ಕೊಟ್ಟಿದ್ದನ್ನು. ಇದು ನಾವು ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ತತ್ವಜ್ಞಾನ ಹುಟ್ಟಿದ್ದು 12ನೇ ಶತಮಾನದಲ್ಲಿ ಮಹಾಗುರು ಬಸವೇಶ್ವರ ನೇತೃತ್ವದೊಳಗೆ ಅಸಂಖ್ಯಾತ ಶರಣರೆಲ್ಲ ಕೈ ಜೋಡಿಸಿದ್ರು. ಅದಕ್ಕೆ ಯಾವ ಶರಣರು ಕಡಿಮೆ ಅಲ್ಲ, ಯಾವ ಶರಣರು ಶ್ರೇಷ್ಠ ಅಲ್ಲ, ಎಲ್ಲರೂ ಸರಿ ಸಮಾನ ನ್ಯಾಯ ಕೊಟ್ಟರು. ನಿಜವಾದ ಪ್ರಜಾಪ್ರಭುತ್ವ ಅದಕ್ಕಂತಾರೆ. 12 ಶತಮಾನದಲ್ಲಿ ನಿಜವಾದ ಪ್ರಜಾಪ್ರಭುತ್ವದ ಉಗಮವಾಗಿದ್ದು, ಅದಕ್ಕೆ ದಮನಕಾರಿ ನೀತಿಯಿಂದ, ಅನೇಕ ಪ್ರಭಾವಿ ಶಕ್ತಿಯಿಂದ ಅದು ದಮನಿಸಲ್ಪಟ್ಟಿತ್ತು, ಇಲ್ಲಿವರೆಗೆ ಮುಚ್ಚಿಡಲ್ಪಟ್ಟಿತ್ತು, ದಮನಿಸಲ್ಪಟ್ಟಿತ್ತು, ನಾಶಪಡಿಸಲ್ಪಟ್ಟಿತ್ತು. ಆದರೆ ಅದು ತನ್ನ ಸತ್ವದ ತಾಕತ್ತಿನಿಂದ, ತನ್ನ ಸತ್ಯ ಶಕ್ತಿಯ ಶಕ್ತಿಯಿಂದ ಅದು ಇನ್ನೂ ಬದುಕಿದೆ, ಈಗ ಸಿಕ್ಕಿದೆ. ಇದು ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು, ನಾವು ತಿಳ್ಕೊಬೇಕು ಸರಿಯಾಗಿ. ಅದನ್ನು ಅಧ್ಯಯನ ಮಾಡಿ ನೋಡಿ, ಅದರ ರಹಸ್ಯನ ಅರ್ಥ ಮಾಡ್ಕೊಂಡು. ಇದಕ್ಕೆಲ್ಲ ಪ್ರಾಮಾಣಿಕ ಮನಸ್ಸು ಬೇಕ್ರಿ. ನಂದು ಖರೆ ನಿಂದ ಖರೆ ಅಂದರೆ ಏನೂ ಆಗಲ್ಲ. ಪ್ರಾಮಾಣಿಕತೆಯಿಂದ ನಾವು ನೋಡಬೇಕು. ಯಾರನ್ನು ದ್ವೇಷ ಮಾಡಬಾರ್ದು, ಯಾರಿಗೆ ಸುಳ್ಳು ಅಂತ ಹೇಳಬಾರ್ದು, ಯಾರ ಜೊತೆ ವಾದಕ್ಕಿಳಿಬಾರ್ದು. ಆದರೆ ಸುಳ್ಳು ಅನ್ನೋ ಸತ್ಯ ಅಂತ ಬಂದವರಿಗೆ ಮಾತ್ರ ಸತ್ಯದ ಅರಿವು ಮಾಡಿಕೊಡ್ಬೇಕು, ಪ್ರತಿಪಾದಿಸಬೇಕು. ಆ ಮಾತು ಬೇರೆ. ಆದರೆ ನಾವು ಮೊದಲು ಬಸವಾದಿ ಶರಣರು ಕೊಟ್ಟ ಈ ಸತ್ಯವನ್ನು ಅರ್ಥ ಮಾಡಿಕೊಳ್ಬೇಕು. ಯಾವುದಾನೊಂದು ಭಕ್ತಿ ಬಸವಣ್ಣನದಯ್ಯ ನೋಡಿ, ಸಿದ್ದರಾಮೇಶ್ವರ ಹೇಳ್ತಾರೆ, ಯಾವುದಾನೊಂದು ಭಕ್ತಿ ಬಸವಣ್ಣಯ್ಯ ನೋಡಿ, ಯಾವುದಾನೊಂದು ವೈರಾಗ್ಯ ಅದು ಬಸವಣ್ಣಂದು. ಬಸವ ಬಸವ ನಿಮ್ಮಿಂದ ಕಂಡೆನಯ್ಯ ಭಕ್ತಿಯ, ಬಸವ ಬಸವ ನಿಮ್ಮಿಂದ ಕಂಡೆಯ ಜ್ಞಾನವ, ಬಸವ ಬಸವ ನಿಮ್ಮಿಂದ ಕಂಡೆನೆಯ ವೈರಾಗ್ಯವ. ನೋಡಿ, ಇದು ಸಿದ್ದರಾಮೇಶ್ವರ ಹೇಳ್ತಾರೆ. ಈ ಯಾವುದೇ ಒಂದು ಭಕ್ತಿ ಇದೆ, ಯಾವುದೇ ಒಂದು ವೈರಾಗ್ಯ ಇದೆ, ಯಾವುದೇ ಒಂದು ತತ್ವಜ್ಞಾನ ಇದೆ ಅಂದರೆ ಅದು ಬಸವಣ್ಣಿಂದ ಬಂದಿದ್ದು ಅನ್ನುವ ಮಾತನ್ನು ಸಿದ್ದರಾಮೇಶ್ವರರು ಹೇಳ್ತಾರೆ. ಅಂಥ ಮಹಾಗುರು ಬಸವಣ್ಣವರು ಈ ಪ್ರಪಂಚದಲ್ಲಿ ಬಂದು ಹೋಗಿದ್ದು, ಮೂಡಿ ಹೋಗಿದ್ದೆ ಅಮ್ಮ ಬಹಳ ದೊಡ್ಡದು. ಭುವಿಯ ಭಾನು ಬಸವಣ್ಣ ಅಂದರೆ ಈ ಭುವಿಯ ಭಾನು, ಭೂಲೋಕದ ಕತ್ತಲಿನ ಕಳ್ಳಿಕ್ಕಿ ಬಂದಿರುವಂಥ ಭಾನು ಬಸವ, ಭುವಿಯ ಭಾನು. ಬಸವ ಅಂದ್ರೇನು? ಭುವಿಯ ಭಾನು, ಈ ಭೂಮಿಯ ಭೂಲೋಕದ ಭಾನು, ಜ್ಯೋತಿ ಅಲ್ಲ, ಅದು ಸೂರ್ಯ, ಜ್ಞಾನ ಸೂರ್ಯ. ಎಲ್ಲ ಥರದ ಕತ್ತಲೆಯನ್ನು ದೂರ ಮಾಡಿದರು. ಪ್ರತಿಯೊಬ್ಬ ಮನುಷ್ಯನು ದೇವರಾಗುವಂಥ ತತ್ವಜ್ಞಾನ ಕೊಟ್ಟು ಹೋದ್ರಲ್ರಿ. ಇದಕ್ಕಿಂತ ದೊಡ್ಡದು ಯಾರು? ಯಾರೋ ಆಶೀರ್ವಾದ ಮಾಡಿದ್ರು, ದೀಕ್ಷಾ ಕೊಟ್ಟರು, ಭಕ್ತಿ ಮಾಡಂತ ಹೇಳಿದ್ರು, ಇದು ಮುಖ್ಯ ಅಲ್ಲ ನಮ್ಗೆ. ಅವರು ತನ್ನಂತೆ ಮಾಡಿಕೊಂಡಾರ. ತನ್ನಂತೆ ಮಾಡುವಂಥ ಫಿಲಾಸಫಿ ಯಾವುದು ಅಂದ್ರೆ ಅದು ಷಟ್ಸ್ಥಲ ತತ್ವಜ್ಞಾನ.
ಮನುಷ್ಯನನ್ನು ತನ್ನಂತೆ ಮಾಡ್ಕೊಳ್ಳೋದು, ದೇವರಾಗಿ ಮಾಡ್ಕೊಳ್ಳೋದು. BASAVANNA ಶಿವನೇ ಬಸವ, ಬಸವನೇ ಶಿವ. ತಾನು ದೇವಸ್ವರೂಪಿ ಆದ್ರೆ ಅವರು ಉಳಿದವರಿಗೆಲ್ಲ ದೇವಸ್ವರೂಪಿನೇ ಮಾಡಿದಾರೆ. ಅವು ಮೆಟ್ಟು ಹೊಲೆಯವರು ಇರಲ್ಲ ಯಾಕೆ, ಬುಟ್ಟಿ ಹೆಣೆಯವರು ಇರಲ್ಲ ಯಾಕೆ, ಕಸ ಗುಡಿಸೋರು ಇರಲ್ಲ ಯಾಕೆ, ಮಹಿಳೆಯರು ಇರಲ್ಲ ಯಾಕೆ, ಹೆಣ್ಮಕ್ಳು ಇರಲ್ಲ ಯಾಕೆ, ಗಂಡು ಮಕ್ಕಳು ಇರಲ್ಲ ಯಾಕೆ, ಅಸ್ಪೃಶ್ಯನ ಹುಟ್ಟಲ್ಲ ಯಾಕೆ, ಅಗ್ರಜನ ಹುಟ್ಟಲ್ಲ ಯಾಕೆ, ಅಂತಜ ಅಗ್ರಜ ಎಲ್ಲಿ ಬೇಕಾದಲ್ಲಿ ಹುಟ್ಟಬಹುದು. ಜೀವನೋಪಾಯಕ್ಕೆ ಯಾವ ಬೇಕಾದ ಕಾಯಕವನ್ನಾದರೂ ಅವರು ಸಣ್ಣದೋ ದೊಡ್ಡದೋ ಅಳವಡಿಸಿಕೊಳ್ಳಬಹುದು. ಅವರೆಲ್ಲರೂ ಕೂಡ ಸ್ವತಃ ದೇವರಾಗಿ ಭೂಲೋಕದಲ್ಲಿ ಬಾಳಲಿಕ್ಕೆ ಬರ್ತದೆ ಅನ್ನುವಂಥ ಶ್ರೇಷ್ಠ ತತ್ವಜ್ಞಾನ ಬಸವ ಗುರು ಕೊಟ್ಟಿದ್ದು. ಗುಡಿಯಾಗ ಪ್ರವೇಶ ಕೊಟ್ಟು, ಗುಡಿಯಾಗ ಪ್ರವೇಶ ಕೊಟ್ಟರಿ ಅಂತ ಕೆಲವರು ಸ್ವಾಮಿಗಳು ಹೇಳ್ತಾರಪ್ಪ. ಕೆಲವರು ಯಾರೋ ಗುಡಿದಾಗ ಪ್ರವೇಶ ಕೊಡದೆ ಒಂದು ದೊಡ್ಡ ಕ್ರಾಂತಿ ಅಂತ. ಈ ಲೋಕದಾಗ ದೊಡ್ಡದೇ ಪಾಪ, ಅದು ದೊಡ್ಡದೇ. ಗುಡಿಯಾಗ ಬರ್ಗುಡ್ಡಿಲ್ಲ ಅಂಥೇಳಿ ಯಾರೋ ಒಬ್ಬರು ಮಂದಿರ ಪ್ರವೇಶ ಕ್ರಾಂತಿ ಮಾಡಿದ್ರು ಅಂತ ತಿಳ್ಕೊರಿ. ಎಲ್ಲೋ ಶತಮಾನದಾಗ ಒಬ್ಬರು ಇಂಥವ್ರು ಬಂದಾರ, ಆದರೂ ಮತ್ತು ಅವರು ಅದೇನು ಶಾಶ್ವತ ಉಳಿದಿಲ್ಲ, ಅದು ಯಶಸ್ವಿ ಆಗಲಿಲ್ಲ ಮಂದಿರ ಪ್ರವೇಶ ಮಾಡೋಕ್ಕೆ. ಇಂಥ ಕ್ರಾಂತಿ ಮಾಡಿದ್ರು, ಮಂದಿರ ಸ್ಥಾಪನೆ ಮಾಡಿದ್ರು, ದೇವ್ರಿಗೆ ದರ್ಶನ ಮಾಡಿದ್ರು. ಎಲ್ಲಿ ದೇವರು ಒಂದು ಮೂರ್ತಿ ಕೂಡಿಸಿ ದೇವ್ರಂದ್ರೆ ದೇವರಾಗೋದಿಲ್ಲ. ನೀನು ಒಳಗೆ ಮನುಷ್ಯ, ನೀನು ಸಾಮಾನ್ಯನಲ್ಲ. ನೀ ಯಾವುದ್ರದ್ದು ಪಂಚಲೋಹದ ಮೂರ್ತಿನೋ, ಕಲ್ಲಿನ ಮೂರ್ತಿನೋ, ಕಟ್ಟಿಗೆ ಮೂರ್ತಿನೋ, ಬಂಗಾರ ಮೂರ್ತಿನೋ ದೇವರು ಅನ್ನೋದಕ್ಕಿಂತಲೂ, ಮರ ಗಿಡ ಮರಗಳಿಗೆ ದೇವರು ಅನ್ನೋದಕ್ಕಿಂತಲೂ ನೀನೇ ದೇವರಾಗು ಅನ್ನುವಂಥ ವಿದ್ಯೆಯನ್ನು ಪ್ರತಿಯೊಬ್ಬ ಮಾನವರಿಗೆ ವಿದ್ಯೆಯನ್ನು ಅರುಹಿ ಅದನ್ನು ಆಗುವಂಥ ಹಕ್ಕು ಕೊಟ್ಟಂಥ ನಿಜವಾದ ಹಕ್ಕುದಾರರು ಯಾರು? ಅದೇ ಮಹಾಗುರು ಬಸವೇಶ್ವರರು. ಅದಕ್ಕೆ ಹೇಳ್ತಾರೆ ಏನಂತ, ಬಸವನಿಂದ ಅದಕ್ಕುಂಟೆ ಮನುಷ್ಯ ನೀನೇ ದೇವರಾಗು. ಈಗ ನೋಡಿ ಎಂಥಂಥ ಗುರುಗಳು ನಮ್ಮಂಥವ್ರು ಏನಾರ ಎಲ್ಲರೂ ನಾನು ಗುಲಾಮರಾಗಿರ್ಬೇಕಂತ ಬಯಸ್ತಾರೆ. ಇವರೆಲ್ಲ ನನ್ನ ಗುಲಾಮರು, ನಾವು ದ್ಯಾವರು, ನೀವು ಗುಲಾಮರು, ನಮಗೆ ಆರಾಧನೆ ಮಾಡಬೇಕು, ನಾವು ಆಶೀರ್ವಾದ ಮಾಡ್ತೀವಿ, ಇದೇ ಭಾವನೆ ಉಳ್ಳವರು. ಬಸವಣ್ಣವ್ರ ಭಾವನೆ ಹಂಗಲ್ಲ. ನೀ ದೇವಾಲಯಕ್ಕೆ ಮುಖ ಮಾಡಿ ದೇವರೇ ಅಲ್ಲಿ ಅದನ್ನು ಅನ್ನೋದಕ್ಕಿಂತ ಸಾಮಾನ್ಯ ಜನರಿಗೆ ಇರಲಿ, ಅದು ಬ್ಯಾಡ ಅಂತಲ್ಲ ನಾನು, ಸಾಮಾನ್ಯ ಜನರಿಗೆ ಅದು. ಆದರೆ ಪ್ರತಿಯೊಬ್ಬ ಮನುಷ್ಯನು ಅರಿಬೇಕಾಗಿದ್ದೇನು ಅಂದರೆ, ಪ್ರತಿಯೊಬ್ಬ ಮನುಷ್ಯರು ತಿಳ್ಕೊಳ್ಬೇಕಾಗಿದ್ದೇನು ಅಂದರೆ, ಮಹಾಗುರು ಬಸವೇಶ್ವರ ಆಶೆ ಏನಿತ್ತಂದರೆ, ಪ್ರತಿಯೊಬ್ಬರು ಕೂಡ ನೀನು ದೇವರಾಗಲಿಕ್ಕೆ ಬರ್ತದೆ, ನೀ ಆ ಮಟ್ಟಕ್ಕೆ ಏರು, ನಿನಗೂ ಅಧಿಕಾರದ, ದೇವರಿಗಾಯಿ ಕಾಯೋದಕ್ಕಂತಲೂ ನೀನೇ ದೇವರಾಗುವ ಅನ್ನೋದು ಎಷ್ಟು ಎಷ್ಟು ಶ್ರೇಷ್ಠ ಇದು. ಸ್ವಯಂ ಲಿಂಗಿ ಆದೆನು ಅಂಬಿಗರ ಚೌಡಯ್ಯ, ನಾನು ಅಂಬಿಗರ ಚೌಡಯ್ಯ ಅಂತ ಹೆಂಗೆ ಹೇಳ್ತಾಳೆ ಅಂಬಿಗರ ಚೌಡಯ್ಯ, ಅದ್ಭುತವಾದಂಥ ಅಂಬಿಗರ ಚೌಡಯ್ಯನವರು. ತನ್ನ ಮರೆದು ದೇವರ ಕಂಡಿಯನೆಂಬರು, ತನ್ನ ಮರೆದು ದೇವರ ಕಂಡಿಯನೆಂಬ ಕಾರಣ ಹರಿಸುರ ಬ್ರಹ್ಮಾದಿಗಳೆಲ್ಲ ತಲೆ ಕೆಳಗಾಗಿ ಹೋದರು. ಆ ದೇವರ ಮರೆತು ಅಂದರೆ ತನ್ನಿಂದ ಬೇರೆ ಇರ್ತಾನೆ ಅನ್ನುವಂಥ ದೇವರನ್ನು ಮರೆತು ತನ್ನ ತಾನದಲ್ಲಿ ತಾನೇ ನಿಜವೆಂದ ನಂಬಿಗರ ಚೌಡಯ್ಯ. ತಾನೇ ಎಲ್ಲ, ನೀನೇ ಎಲ್ಲ.
ಏನು ಅದ್ಭುತ! ಎಲ್ಲವನ್ನು ಏನಾದರೂ ಸಾಧಿಸಬಹುದು, ಮತ್ತೇನಾದರೂ ಸಾಧಿಸಬಹುದು, ತಾನಾರೆಂಬುದು ಸಾಧಿಸಬಾರದು. ಕೂಡಲ ಸಂಗಮ ದೇವನ ಕರುಣೆ ಒಳ್ಳವಂಗಲ್ಲದೇ ಅಂತಾರವರು ಬಸವಣ್ಣವರು. ಎಲ್ಲ ಸಾಧಿಸ್ಬೋದು, ನಾನು ಯಾರನ್ನು ಸಾಧಿಸಲಿಕ್ಕಾಗಲ್ಲ. ಅಂದರೆ ಮಹಾಗುರು ಬಸವೇಶ್ವರರು ಈ ಲೋಕಕ್ಕೆ ಕೊಟ್ಟಂಥದ್ದು ಏನು ಅಂದರೆ, ಬಸವ ಪರಂಪರೆಯ ಶರಣರು, ಸಮಕಾಲೀನ ಶರಣರು, ಆ ಪರಂಪರೆಯಲ್ಲಿ ಬಂದಂಥ ಶ್ರೇಷ್ಠ ಶರಣರು ಹೇಳಿದ್ದು ಏನು ಅಂದರೆ, ಮನುಷ್ಯ ನಿನಗಿಂತ ಶ್ರೇಷ್ಠ ಏನೂ ಇಲ್ಲ, ಮಾನವ ಘನತೆ ಎತ್ತಿಡಿದ್ರು ಮನುಷ್ಯ ನೀನೇ ದೇವರಾಗಲಿಕ್ಕೆ ಬರ್ತದೆ. ಅದು ಹೆಂಗಾಗಬೇಕು ಅನ್ನೋದಕ್ಕೆ ಈ ಷಟ್ಸ್ಥಲ ಪಥ ತೋರಿಸಿದರು. ಹೆಂಗೆ ಈ ಪಥ ಹಿಡ್ಕೊಂಡು ಹೋದರೆ ನೀನು ಸ್ವತಃ ದೇವನಾಗುವಂಥ ಪದಕ್ಕೆ ಹೋಗ್ತೀಯ. ಲಿಂಗೈಕ್ಯ, ಲಿಂಗದಲ್ಲಿ ಸಮರಸ ಸಾಧಿಸ್ತೀಯ, ಸತ್ತ ನಂತರ ಅಲ್ಲ, ಇದ್ದ ದೇವರಾಗಿ ಬದುಕು ಅಂಥ ವಿದ್ಯೆಯೇ ಷಟ್ಸ್ಥಲ ವಿದ್ಯೆ. ಸುಮ್ಮನೆ ಶಬ್ದ ಬಳಸ್ತಾರೆ ಎಲ್ಲರೂ, ಷಟ್ಸ್ಥಲ ಷಟ್ಸ್ಥಲ ಏನು ಅಟವಣಂಗತ್ತ ಪಂಚಚಾರ ಎನ್ನುವ ಪ್ರಾಣ ಅಂತ ಷಟ್ಸ್ಥಲ ಆತ್ಮ, ಮುಗೀತು ಕತೆ. ಏನು ಹಂಗಂದ್ರೆ ಇದು ಬೇಕಲ್ಲ, ಹೋಗ್ರಿ ಬದುಕಬೇಕಲ್ಲ, ಅದು ಇಲ್ಲ. ಇದು ಶ್ರೇಷ್ಠ ವಿದ್ಯಾ. ಪ್ರಪಂಚದ ಎಲ್ಲ ವಿದ್ಯೆಗಳಿಗಿಂತಲೂ ಶ್ರೇಷ್ಠವಾದ ವಿದ್ಯೆ ಯಾವುದು ಅಂದರೆ ಮಹಾಗುರು ಬಸವೇಶ್ವರರು ಕಲ್ಯಾಣದ ಮಹಾಮನೆಯಲ್ಲಿ ಅಸಂಖ್ಯಾತ ಶರಣರು ಸೇರಿ ಮಹಾಮನೆಯ ಒಳಗಿರುವಂಥ ಅನುಭವ ಮಂಟಪದಲ್ಲಿ ಚರ್ಚೆ ಮಾಡಿರತಕ್ಕಂಥ ವಿಷಯನೇ ಯಾವುದು? ಅದು ಷಟ್ಸ್ಥಲ ವಿದ್ಯೆ. ಷಟ್ಸ್ಥಲ ವಿದ್ಯೆ ಅಂದರೆ ಏನು, ಬೇರೆ ಏನು ಅಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ಭಾರತೀಯರು. ಮನುಷ್ಯನೇ ದೇವರಾಗೋದು ವಿದ್ಯೆ ಅದು. ನೀನೇ ದೇವರಾಗಿ ಇಲ್ಲಿ ಬದುಕೋದು, ಮತ್ತು ಸತ್ತ ನಂತರ ಅಲ್ಲ, ಹೋದಂಥ ಜಡ ಶರೀರ ಬೀಟಕ್ಕೆ ಒಗೆದು ಒಗೆದಕ್ಕದು ಬಿಸಾಟಿ ಎಕ್ಕಡೋ ಜಡ ಶರೀರ ಒಗೆದು ಆಮೇಲೆ ದೇವ್ರ ಬಲಕ್ಕೆ ಹೋಗ್ತಾ ಅನ್ನೋದು ಅಲ್ಲ ಇದು. ಇಲ್ಲೇ ಮನುಷ್ಯ ದೇವರಾಗಿ ಬದುಕಬೇಕು, ಇಲ್ಲೇ ದೇವನಾಗಿ ಕೆಲಸ ಮಾಡಬೇಕು, ಇಲ್ಲೇ ತನ್ನ ಪಾಲಿನ ಕರ್ತವ್ಯ ಮಾಡಬೇಕು. ಏನು ವಿದ್ಯೆ ಇದು? ತನು ದೇವರಾಗಬೇಕು, ಮನಸ್ಸು ದೇವರಾಗಬೇಕು, ಪ್ರಾಣ ದೇವರಾಗಬೇಕು, ಅಂತಃಕರಣ ಎಲ್ಲ ದೇವರಾಗಬೇಕು, ಕರ್ಣೇಂದ್ರಿಯಗಳು ದೇವರಾಗಬೇಕು, ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಎಲ್ಲವೂ ದೈವಮಯ ಆಗಬೇಕು, ನಮ್ಮ ಮಾತು ಮನ ನೋಟ ಕ್ರಿಯಾ ಎಲ್ಲವೂ ದೇವರಾಗಬೇಕು. ಇಲ್ಲಿ ಇದ್ದು ಈ ಪದವಿಯನ್ನು ಗಳಿಸಿದ ನಂತರ ಬದುಕಪ್ಪ ಅಂತ. MBBS pass ಆದ ನಮ್ಮ ವ್ಯಕ್ತಿ MD ಮಾಡಿಕೊಂಡು ಎಲ್ಲ ಮಾತಿನಿಂದ MDನೋ MS ಮಾಡಿ ಉನ್ನತವಾದಂಥ ಎಲ್ಲ ಜ್ಞಾನ ಗಳಿಸ್ಕೊಂಡು ಬಂದ ನಂತರ ಹೆಂಗೆ ಪ್ರಾಕ್ಟೀಸ್ ಮಾಡೋಕೆ ನಿಲ್ತಾರೋ ಆ ತರಹ ಷಟ್ಸ್ಥಲ ತತ್ವಜ್ಞಾನ ಮಾಡಿಕೊಂಡು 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 ಬದುಕಿ ಉನ್ನತವಾಗಿ ಲಿಂಗಾಂಗ ಸಮರಸ ಸಾಧಿಸಿದ ನಂತರ ಈ ಮರ್ತ್ಯಲೋಕದ ಬದುಕಕ್ಕೆ ನಿಲ್ಲಬೇಕು. ಅದು ಮಹಾಗುರು ಬಸವೇಶ್ವರರ ಅಸಂಖ್ಯಾತ ಶರಣರ ಆಶೆಯಾಗಿತ್ತು. ಇದಕ್ಕಾಗಿ ಅವರು ಷಟ್ಸ್ಥಲ ತತ್ವಜ್ಞಾನ ಈ ಲೋಕಕ್ಕೆ ಕೊಟ್ಟಾರ. ಷಟ್ಸ್ಥಲ ತತ್ವಜ್ಞಾನ ಮತಧರ್ಮದಲ್ಲ, ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ನಾವು ಹೇಳಿದ್ರು ಅಯ್ಯೋ ಹಿಂಗೆ ಹೇಳಿದ್ರು ಅಂತ ಹೇಳೋ ಮಂದಿ ಐತಿ, ಇಲ್ಲಂತಲ್ಲ. ಆದರೆ ಇನ್ನೂ ಮುಕ್ತವಾಗಿ ನೀವು ಆಲೋಚನೆ ಮಾಡಿ, ಸಣ್ಣದು ಮಾಡಬೇಡ್ರಿ ಇದನ್ನು. ಬಸವಾದಿ ಶರಣರು ವಿಶಾಲ, ನಾವು ಭಾಳ ಸಣ್ಣವರು.
ಭಾಳ ಸಣ್ಣವ್ರು ನಾವು. BASAVANNA ಅಳಿಲಿಕ್ಕಾಗಲಿ, ಅವ್ರು ಕೊಟ್ಟ ತತ್ವಜ್ಞಾನ ಅಳಿಲಿಕ್ಕಾಗಲಿ, ಅವ್ರು ಕೊಟ್ಟ ಕೊಡುಗೆ ಅಳಿಲಿಕ್ಕೆ ಸಮರ್ಥರಲ್ಲ. ಸಾಧಿಸಿದೇವಾ ಅರ್ಥ ಮಾಡ್ಕೋಬೇಕಲ್ಲ. ಸುಮ್ಮನೆ ಏನಾರು ಒಂದಿಟ್ಟು ಅಂದ್ರೆ ಆಗಲ್ಲ ಅದು. ನಾವು ಭಾಳ ತಿಳ್ಕೊಂಡಿವಿ ಅಂದ್ರೆ ಆಗಲ್ಲ. ನಾವು ಭಾಳ ಸಣ್ಣವ್ರನ್ನೋ ಭಾವನೆ ಇರಲಿ, ಅಹಂಭಾವ ಬೇಡ. ಮಹಾಗುರು ಬಸವೇಶ್ವರ ಕೊಡುಗೆಯನ್ನು ತಿಳ್ಕೊಳ್ಳೋಕೆ ಈಗಾಗಲೇ ಮಹಾಸ್ವಾಮೀಜಿಯವರು ಹೇಳಿದಂಥ ಮಾತನ್ನು ನಾವು ತಿಳ್ಕೊಂಡಿವಿ. ದೇವಾನ ದೇವತೆಗಳಿಗೆ ಸಾಧ್ಯ ಇಲ್ಲ ಅಂತಂದರೆ ನಮ್ಮಂತರು ಹೆಂಗೆ ಸಾಧ್ಯಪ್ಪ ಅನ್ನೋ ಮಾತಿನ ಒಂದು ಕಣ ತಿಳ್ಕೊಳ್ಳೋಕ್ಕಾಗಿಲ್ಲ. ಸಮುದ್ರದಿಂದ ಒಂದು ಕಣ ತಿಳ್ಕೊಳ್ಳೋಕ್ಕಾಗಿಲ್ಲ ಅಂತ ಅವ್ರು ಆಗಲೇ ಹೇಳಿದ್ದಾರೆ. ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಹೇಳಬೇಕಾಗಿಲ್ಲ. ಅದಕ್ಕಿಂತ ಹೆಚ್ಚಿನ ಮಾತು ಯಾರು ಹೇಳಿದ್ರು ಆಗೋದಿಲ್ಲ, ಸಾಧ್ಯನೂ ಇಲ್ಲ. ಆ ಒಂದು ರೀತಿಯಿಂದ ಮಹಾಗುರು ಬಸವ ತಂದೆ ಈ ಲೋಕದಲ್ಲಿ ಬಂದು ಕಲ್ಯಾಣದಲ್ಲಿ ಮಹಾಮನೆ ಕಟ್ಟಿ, ಮಹಾಮನೆಯನ್ನು ವಿಶ್ವದ ಏಕತೆಯ ಕೇಂದ್ರ ಮಾಡಿ ಎಲ್ಲ ಮನುಷ್ಯರು ಒಂದಾಗಿರಬೇಕು, ದೈವಿ ಸ್ವರೂಪ ಆಗಿರಬೇಕು, ಪ್ರೀತಿಯಿಂದ ಇರಬೇಕು, ಹಂಚಿಕೊಂಡು ತಿನ್ನಬೇಕು. ಸಾಮಾನ್ಯ ಮಾತೇನ್ರಿ ಇದು? ಇದು ಉದಾತ್ತವಾದ ಸಂದೇಶ ಕೊಟ್ಟು ಹೋಗಿದ್ದಾರೆ. ಆ ಮಟ್ಟಕ್ಕೆ ಮನುಷ್ಯ ಏರಬೇಕಾಯ್ತಂದರೆ ಅದಕ್ಕೆ ಅವರು ಕೊಟ್ಟಿದ್ದು ಷಟ್ಸ್ಥಲ ತತ್ವಜ್ಞಾನ. ಇಂಥ ಒಂದು ಮಹಾಗುರು ಬಸವೇಶ್ವರನ ಈ ಲೋಕದ ಜನ ಯಾರೂ ಮರಿಬಾರ್ದು. ಬಸವ ಸಮಕಾಲೀನ ಎಲ್ಲ ಶರಣರು ಕೂಡ ಅಷ್ಟೇ ಪೂಜ್ಯರು. ಹಡಪದಪ್ಪಣ್ಣ ಇರ್ಬೋದು, ಮಡಿವಾಳ ಮಾಚಿದೇವ ಇರ್ಬೋದು, ಅಂಬಿಗರ ಚೌಡಯ್ಯನವರು ಇರ್ಬೋದು, ಹೆಂಡದ ಮಾರಯ್ಯನವರು ಇರ್ಬೋದು, ಮಾದಾರ ಚೆನ್ನಯ್ಯನವ್ರು ಇರ್ಬೋದು, ಡೋಹರ ಕಕ್ಕನವ್ರು ಇರ್ಬೋದು, ಹರಳಯ್ಯನವ್ರು ಇರ್ಬೋದು, ಕಲ್ಯಾಣಮ್ಮನವ್ರು ಇರ್ಬೋದು, ಲಿಂಗಮ್ಮನವ್ರು ಇರ್ಬೋದು, ಅಕ್ಕ ಮಹಾದೇವರು ಇರ್ಬೋದು, ಅಕ್ಕ ನಾಗಮ್ಮನವ್ರು ಇರ್ಬೋದು, ಮೋಳಿಗೆ ಮಹಾದೇವಿ ಇರ್ಬೋದು, ಸತ್ಯಕ್ಕ ಇರ್ಬೋದು. ಎಷ್ಟೊಂದು ಶರಣರದಾರ, ಅಸಂಖ್ಯಾತ ಶರಣರೆಲ್ಲ ತಾವೇ ದೇವರಾಗಿ ಬಾಳಿದರು. ಅದು ಅಜ್ಞಾನಿ ಲೋಕ ಇರೋದರಿಂದ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಈ ಮನುಷ್ಯರಿಗೆ ಆಗಲಿಲ್ಲ, ತಿಳ್ಕೊಳ್ಳೋಕ್ಕಾಗಲಿಲ್ಲ. ಯಾಕಂದ್ರೆ ಇವ್ರಿಗೆ ಆಗಲೇ ಮತ ಪಂಥದ ಭೂತ ಹಿಡ್ದೈತಿ ಇವರಿಗೆ. ದೆವ್ವ ಯಾವುದು ಮತಪಂಥ, ನಾನು ನಂದು, ನಮ್ಮ ಕುಲ, ನಮ್ಮ ಜಾತಿ, ನಮ್ಮ ಧರ್ಮ ಅಂದ್ಕೋತ ಕೂಡ ಮಂದಿ ಇತ್ತು. ಆ ಶರಣರಿಗೆ ಅರ್ಥ ಮಾಡ್ಕೊಳ್ಳೋಕೆ ಆಗಲಿಲ್ಲ ಇವರಿಗೆ. ಅವ್ರ ವಿಶಾಲ ದೃಷ್ಟಿ ಎಂಥದ್ದು ಮಹಾಗುರು ಬಸವೇಶ್ವರ. ಅದಕ್ಕೆ ಅವ್ರು ಹೋದರೂ ಕೂಡ ಅಕ್ಕನಾಗಮ್ಮ ತಾಯಿಯವ್ರು ಹೇಳ್ತಾರೆ, ಮತ್ತೆ ಲೋಕ ಬದುಕಬೇಕಂಥೇಳಿ, ಲೋಕ ಬದುಕಬೇಕಂತೇಳಿ ಸೆರಗು ಕೊಟ್ಟು ಹೋದ BASAVANNA ಅಂಥೇಳಿ ಅಕ್ಕನಾಗಮ್ಮನವರು ಬಸವಣ್ಣವರು ಅಕ್ಕನೇ ಹೇಳ್ತಾರೆ. ಸೆರಗು ಕೊಟ್ಟು ಹೋಗ್ಯಾರ ನಮಗೆ, ಈ ವಚನ ಸಾಹಿತ್ಯ ಕೊಟ್ಟು ಹೋಗ್ಯಾರ, ಒಂದು ಮಾರ್ಗ ಕೊಟ್ಟು ಹೋಗ್ಯಾರ, ಒಂದು ಆಶ್ರಯ ಕೊಟ್ಟು ಹೋಗ್ಯಾರ. ಸೆರಗು ಒಂದು ಆಶ್ರಯ, ಒಂದು ಆಶ್ರಯ ಕೊಟ್ಟು ಹೋಗಿದ್ದಾರೆ ನಮಗೆ. ಅದನ್ನು ನಾವು ತಿಳ್ಕೊಂಡು ಅವರ ಆಶ್ರಯದಲ್ಲಿ ಬದುಕಿದರೆ ಈ ಲೋಕ ಪಾವನ ಆಗ್ತದೆ.
ಒಂದೇ ಮಾತು, ನಾವಿದುವರೆಗೆ ಚಿಂತನೆ ಮಾಡಿದ್ರ ಒಳಗೆ ಪ್ರತಿಯೊಬ್ಬ ಭಾರತೀಯನೂ ಅಲ್ಲ, ವಿಶ್ವದ ಪ್ರತಿಯೊಬ್ಬ ಮಾನವನು ಯಾವುದೇ ಸಮಾಜದಲ್ಲಿ ಹುಟ್ಟಿರಲಿ, ಯಾವುದೇ ಜನಾಂಗದಲ್ಲಿ ಹುಟ್ಟಿರಲಿ, ಯಾವುದೇ ಧರ್ಮ ಮತಪಂಥದಲ್ಲಿ ಹುಟ್ಟಿರಲಿ, ಯಾವುದೇ ಭಾಷೆಯಲ್ಲಿ ಹುಟ್ಟಿರಲಿ, ಯಾವುದೇ ದೇಶದಲ್ಲಿ ಹುಟ್ಟಿರಲಿ, ಎಲ್ಲರೂ ಕೂಡ ಬಸವಾದಿ ಶರಣರ ಆಸ್ತಿಯಲ್ಲಿ ಪ್ರತಿಯೊಬ್ಬರಿಗೂ ಅಧಿಕಾರ ಇದೆ, ಸಮಾನ ಅಧಿಕಾರ ಇದೆ. ಅದು ಎಲ್ಲರ ಹಕ್ಕು, ಅದು ವಿಶ್ವದ ಆಸ್ತಿ, ಎಲ್ಲರ ಆಸ್ತಿ ಅನ್ನೋದನ್ನು ಪರಿಗಣಿಸಬೇಕು. BASAVANNA ಕೂಡ ಯಾವುದೋ ಒಂದು ಜನಕ್ಕೆ ಹೋಲಿಸಿದ್ರಪ್ಪ, ಇವೆಲ್ಲ ನಮಗೆ ಸಂಕುಚಿತ, ಅದನ್ನು ತಿಳ್ಕೊಂಡಿರಂತ ಅದರ ಅರ್ಥ. ಇದು ಎಲ್ಲರ ಹಕ್ಕು. BASAVANNA ವಿಶ್ವ ಕುಟುಂಬಿ, ಅವ್ರು ಕಟ್ಟಿದ ಮಹಾಮನೆಯನ್ನು ಮತ್ತೊಮ್ಮೆ ರೂಪಿಸಲಿಕ್ಕೆ ಎಲ್ಲರೂ ಕೂಡ ಸನ್ನದ್ಧರಾಗಬೇಕು. ಈ ದಿಶೆಯಲ್ಲಿ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ, ಅಲ್ಲದೆ ಜಗತ್ತಿನ ಎಲ್ಲ ಆಡಳಿತ ವ್ಯವಸ್ಥೆ, ಮುಖ್ಯವಾಗಿ ವಿಶ್ವಸಂಸ್ಥೆ. ಮಹಾಮನೆ ಅಂದರೆ ಆಗಿನ ಕಾಲಕ್ಕೆ ಮಹಾಮನೆಯೇ ಈಗಿನ ಕಾಲಕ್ಕೆ ವಿಶ್ವಸಂಸ್ಥೆ. ಅದರ ಆಶೆಯನ್ನು ಈಡೇರಿಸಬೇಕು. ವಿಶ್ವಸಂಸ್ಥೆ ಬಸವಣ್ಣವರ ಕನಸಿನ ಮಹಾಮನೆಯನ್ನು ಪೂರೈಸುವಂತಹ ಇಚ್ಛೆ ಈಡೇರಿಸ್ತಕ್ಕಂಥ ಒಂದು ಸಂದೇಶ ಈ ಜಗತ್ತಿಗೆ ಕೊಡಬೇಕಂತ ನಾವು ಇಚ್ಛಾ ವ್ಯಕ್ತಪಡಿಸ್ತೀವಿ. ವಿಶ್ವಸಂಸ್ಥೆ ಮೇಲೆ ಜವಾಬ್ದಾರಿ ಇದೆ. ವಿಶ್ವಸಂಸ್ಥೆಗೆ ಬಸವಣ್ಣವ್ರು ಮುಟ್ಟಬೇಕು, ಅವ್ರ ಸಂದೇಶ ಮುಟ್ಟಬೇಕು, ಶರಣರ ವಚನ ಮುಟ್ಟಬೇಕು, ಅವರ ಆಶಯ ಮುಟ್ಟಬೇಕು. ಹೆಂಗೋ ಹೆಂಗೋ ಮುಟ್ಟೋದಲ್ಲ, ಅವ್ರ ಕನಸಿನ ಮೂಲ ಸಿದ್ಧಾಂತ ಏನಿದೆಯೋ, ಮೂಲ ಆಶಯ ಏನಿದೆಯೋ ಅದನ್ನು ಹೊತ್ತಂಥ ಸಂದೇಶ ಮುಟ್ಟಬೇಕು. ಆವಾಗ ಈ ಪ್ರಪಂಚದ ಶಾಂತಿ ಆಗ್ತದೆ. ಆವಾಗ ಮಾನವ ಕುಲಕೋಟಿ ಒಬ್ಬರನ್ನು ಒಬ್ಬರು ಕಂಡು ದ್ವೇಷ ಮತ್ಸರ ಮಾಡದೆ, ಸ್ವಾರ್ಥ ಮಾಡದೆ, ಮತಧರ್ಮದ ಹೆಸರ ಮೇಲೆ ಭಯೋತ್ಪಾದನೆ ಆಗ್ಬೋದು, ಕೊಲೆ ಆಗ್ಬೋದು, ಹಿಂಸೆ ಆಗ್ಬೋದು, ದಮನಕಾರಿ ನೀತಿ ಆಗ್ಬೋದು, ಯಾವುದು ನಡೆಯುವುದಿಲ್ಲ. ಇದು ನಮ್ಮ ವಿಶ್ವಸಂಸ್ಥೆ ಆದಷ್ಟು ಬೇಗ ಗಮನಿಸುವಂಥ ಸಂದರ್ಭ ಬರಲಿ. ಶಕ್ತಿ ಉಳ್ಳವರು, ಅನುಕೂಲ ಇದ್ದವರು ಆದಷ್ಟು ಬೇಗ ನಮ್ಮ ದೇಶದ ಆಡಳಿತ, ಮುಖ್ಯ ಆಡಳಿತ ವ್ಯವಸ್ಥೆಯಿಂದ ನಮ್ಮ ಪ್ರಧಾನಮಂತ್ರಿ, ನಮ್ಮ ರಾಷ್ಟ್ರಪತಿ ಮತ್ತು ಮೂಲಕವಾಗಿ ಅದನ್ನು ವಿಶ್ವಸಂಸ್ಥೆಗೆ ಸಂದೇಶ ಮುಟ್ಟಿಸುವಂಥ ಕೆಲಸ ಮಾಡುವಂಥ ಶಕ್ತಿ ಉಳ್ಳಂಥ ಮಹಾನುಭಾವರು ಬರಬೇಕಾಗ್ಯದ. ಆ ಒಂದು ಆಶೆಯನ್ನು ವ್ಯಕ್ತಪಡಿಸ್ತಾ ನಮಗೆ ಮಹಾಗುರು ಬಸವೇಶ್ವರರು ಅಸಂಖ್ಯಾತ ಶರಣರ ಕೃಪೆ ನಮ್ಮೆಲ್ಲರ ಮೇಲೆ ನಿರಂತರವಾಗಿ ಹರಿದು ಬಂದು ನಮಗೆಲ್ಲ ಅವರ ತೋರಿದ ಬೆಳಕಿನತ್ತ ಹೋಗುವಂಥ ಸದ್ಬುದ್ಧಿ ಮಾನವ ಕುಲಕೋಟಿಗೆ ನೀಡಲಿ ಅನ್ನುವಂಥ ಮಾತನ್ನು ನಾನು ಅತ್ಯಂತ ವಿನಮ್ರದಿಂದ ಮಹಾಗುರು ಬಸವೇಶ್ವರ ಅಸಂಖ್ಯಾತ ಶರಣರ ಪಾದಗಳಲ್ಲಿ ಕೇಳ್ಕೊತೇನೆ.